ನೋಡಿ, ಮಧ್ಯದಲ್ಲಿ ಹೋಗ್ತಾ ಹೋಗ್ತಾ ಹಾಲು ಕುಡ್ಸಿದ್ವಿ ಮಕ್ಕಳಿಗೆ.
ಹೊಟ್ಟೆ ಹಸ್ತಿದೆ ಪಾಪ, ಕುಡಿಸ್ಕೊಂಡ್ ಬಂದಿದ್ದೆ. ಬಟ್ ಒಂದು 2-3 ಅವರ್ಗೆ ಒಂದ್ಸಲಿ ಕುಡಿಸ್ತೀವಿ. ಎಲ್ಲ ಕುಡಿತಾ ಇದ್ದಾರೆ. ಹಿಂದೆ ಒಂದು ದೊಡ್ಡದೊಂದು ಚೀಲ ಹಾಕ್ಬಿಟ್ಟು ಬಟ್ಟೆ ಹಾಕ್ಬಿಟ್ಟಿದ್ದೀನಿ, ಟಾಯ್ಲೆಟು ಅಲ್ಲೆಲ್ಲ ಮಾಡ್ಕೊಳ್ಳಿ ಅಂತ ಮಾಡಿದ್ದಾರೆ. ಇವಾಗ ಹಾಲು ಕುಡಿತಾ ಇದ್ದಾರೆ. ಅವ್ರ ಟೈಮ್ ಕರೆಕ್ಟಾಗಿ ಅವ್ರಿಗೆ ಊಟ ತಿಂಡಿಗಳು ಹಾಕ್ಬೇಕಲ್ವ ಪಾಪ, ಅದಕ್ಕೆ ಒಂದು ಕಡೆ ನಿಲ್ಲಿಸ್ಕೊಂಡು ಅವ್ರಿಗೆ ಹಾಲುಗಳು ಎಲ್ಲರಿಗೂ ಒಂದೊಂದು ಅರ್ಧ ಅರ್ಧ ಕಪ್ ಹಾಕಿ ಕುಡಿಸ್ತಾ ಇದ್ದೀನಿ. ಎಲ್ಲ ಆಲ್ಮೋಸ್ಟ್ ಕುಡಿತಾ ಇದ್ದಾರೆ.
ಮೊದಲನೇ ಮಗು ಅಂತೂ ಎಷ್ಟು ಕುಡಿತಂದ್ರೆ ಸ್ಟಾಪೇ ಮಾಡ್ತಾ ಇಲ್ಲ.
ಅದು ಸ್ವಲ್ಪ ದೊಡ್ಡದಲ್ವಾ, ಅದಕ್ಕೆ ಅದು ಗುಂಡು ಗುಂಡಕ್ಕಿರೋದು, ಚೆನ್ನಾಗಿ ಕುಡಿಯುತ್ತೆ.
ಅದಕ್ಕೆ ಊರ್ ಮೇಲೆ ಊರು ಬಿಟ್ಟು ಅಂತ ಹೇಳ್ತಾ ಇದೀನಿ. ಮತ್ತೆ ಎಲ್ಲ ತಗೊಂಡೋಗ್ಮೇಲೆ ಮಲ್ಕೊಳ್ಳೋದೇ ಕೆಲಸ ಅದ್ರದ್ದು.
ಇರಮ್ಮ ಇರು, ಇನ್ನೊಂದು ಸ್ವಲ್ಪ ಹಾಕ್ತೀನಿ, ಕುಡಿತೀಯಾ?
ಇದು ಬಜಾರಿ. ಅಮ್ಮ ನೀರು ಹಾಕ್ಬೇಕಾ?
ಬಿಸಿಯಾಗಿ ಚೆನ್ನಾಗಿ ಬಿಸಿ ಮಾಡಿ ಆರಿಸಿ ವ್ಯಾಟ್ರ್ ಕ್ಯಾನಲ್ಲಿ ಹಾಕೊಂಬಂದೆ. ಈ ಥರ ಒಂದು ಪ್ಲಾಸ್ಟಿಕ್ ಕಪ್ಪಲ್ಲಿ ಕುಡಿಸ್ಬಿಡೋಣ ಪಾಪ, ಹೋಗೋವರೆಗೂ ಹೆಂಗಿರ್ತಾರವ್ರು ಒಂದು 4 ಅವರ್ಸು ಅಂತ. ಕುಡಿಯಮ್ಮ.
ಆನ್ the ವೇಲಿದ್ದೀವಿ, ಇನ್ನೇನು 1 ಅವರ್ ಹೋಗ್ತೀವಿ.
ನೋಡಿ, ಯಾರಿಗೆ ಆದರೂ ಹೊಟ್ಟೆ ಹಸಿ ಅನ್ನೋದು, ಹಸಿವು ಅನ್ನೋದು ಎಲ್ಲರಿಗೂ ಒಂದೇನೆ, ಪ್ರಾಣಿಗಳಾಗಲಿ ಪಕ್ಷಿಗಳಾಗಲಿ. ನಾವೇನೋ ಕೆಲಸ ಮಾಡಿ ದುಡ್ದು ತಿಂತೀವಿ, ಬಟ್ ಈ ಪ್ರಾಣಿಗಳಿಗೆ ನಾವೇ ಗತಿ. ಅದಕ್ಕೆ ಮನುಷ್ಯರಾದವ್ರು ನಾವೇ ಅದಕ್ಕೆ ನಾವು ತಿನ್ನೋದ್ರಲ್ಲಿ ಒಂದು ತುತ್ತು ಹಾಕಬೇಕು ಅಷ್ಟೇ ಅಂತ ಹೇಳ್ತೀನಿ. ಏನೋ ನನಗೆ ಹುಚ್ಚು, ಪ್ರಾಣಿಗಳ ಹಿಂಸೆ ಮಾಡಬಾರ್ದು, ಆಮೇಲೆ ನಾಯಿಗಳು ಇವಕ್ಕೆಲ್ಲ ನೋಡ್ಕೊಬೇಕು. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾತ್ರ ನಾವು ಹೆಲ್ಪ್ ಮಾಡಬೇಕು ಅನ್ನೋದು ನನ್ನ ಆಸೆ.
ಮತ್ತೆ ನಾವು ಬರ್ತಾ ಇದ್ವಿ ಆನ್ the ವೇಲಿ, ಅಲ್ಲಿ ಏನಂದ್ರೆ ಎರಡು ಎತ್ತುಗಳು ಹೋಗ್ತಾ ಇತ್ತು. ಎತ್ತ ಅಮ್ಮ ಅದು? ಎತ್ತ ಅದು?
ಎತ್ತುಗಳು ಹೋಗ್ತಿತ್ತು.
ಹ್ಞೂ, ಎತ್ತುಗಳು ಹೋಗ್ತಾ ಇರ್ಲಿಲ್ಲ. ಅದು ಟ್ರಕ್ ಥರ ಅದ್ರೊಳಗಡೆ ಎತ್ಕೊಂಡು ಹೋಗ್ತಾ ಇದ್ರು. ಅದಕ್ಕೆ ಅಮ್ಮ ಹೇಳ್ತಾ ಇದ್ರು, ಅದಕ್ಕೆ ಕುತ್ಕೊಳ್ಳೋಕೆ ಜಾಗ ಇರಲಿಲ್ಲ, ನಿಂತ್ಕೊಂಡೇ ಹೋಗ್ತಾ ಇತ್ತು. ಅದಕ್ಕೆ ಅಮ್ಮ ಹೇಳ್ತಾ ಇದ್ರು, ಪಾಪ ಅಲ್ವಾ ನಿಂತ್ಕೊಂಡೇ ಕಳಿಸ್ತಾ ಇದ್ದಾರೆ. ನಾನೇನ ಇದಾದರೆ ನಾನು ಏನು ಅನ್ಕೋತೀನಿ ಅಂದರೆ, ಒಳಗಡೆ ಅವ್ರನ್ನ ಕರ್ಕೊಂಡು ಹೋಗ್ತಾ ಇರೋರು ಆ ಎತ್ತುಗಳ ಥರ ಆಗಬೇಕು, ಅವರೇ ನಿಂತ್ಕೊಂಡು ಹೋಗಿ ಕಷ್ಟ ಗೊತ್ತಾಗಬೇಕು, ಎಷ್ಟು ದೂರ ದೂರ ಕರ್ಕೊಂಡು ಹೋಗ್ತಾರೆ, ಈ ಎತ್ತುಗಳೆಲ್ಲ ಅವ್ರ ಥರ ಆರಾಮ್ಸೆ ಕುತ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇದ್ರು. ಹಾಗೆ
ಇವಾಗಲ್ಲ, ನನ್ನ ಮಗುವಿಂದನೂ ಅಷ್ಟೇ, ಎತ್ತುಗಳಿಗೆ ಅದು ಭಾರ ಎತ್ತುತ್ತೆ, ಅದ್ರ ಕೆಲಸ ಅದೇ. ಬಟ್ ಅದಕ್ಕೆ ಮಿತಿ ಮೀರಿ ಭಾರ ಹಾಕೊಂಡು ಹೋದಾಗ ಎಲ್ಲೋ ಒಂದೊಂದು ಕಡೆ ಅದು ಸೋತೋಗಿ ಬಿದೋಗುತ್ತೆ. ಬಾಯಲ್ದಿರೋ ಜೀವಕ್ಕೆ ನಾವು ಎಷ್ಟು ಅಂತ ಹಿಂಸೆ ಕೊಡೋದು, ಆ ರೀತಿ ಮಾಡಬಾರ್ದು ಗೊತ್ತಿರೋರು. ಸೊ ಅದು ನಿಂತ್ಕೊಂಡೇ ಹೋಗ್ತಿದೆ, ಎಷ್ಟು ಅವರ್ ಪಾಪ ನಿಂತ್ಕೊಂಡು ಹೋಗ್ಬೇಕು. ಅದಕ್ಕೂ ನಮ್ಮಾಗೆ ಬಾಯಿ ಇದ್ದಿದ್ರೆ ಅದು ಸರಿಯಾಗಿ ಉಗ್ದಿರೋದು.
ಹೆಂಗೆ ಹೋಗಿತ್ತು ಅಂತ ಹೇಳಿದ್ರು ಅಂದರೆ,
ಮನುಷ್ಯರಿಗೆ ಉಗಿಯೋರಲ್ವಾ ಅಂದ್ಬಿಟ್ಟು ನಮಗೆ ನಾವೇ ಮಾತಾಡ್ಕೊಂಡು ಹೋಗ್ತಾ ಇರ್ತೀವಿ ರೋಡಲ್ಲಿ ಹೋಗ್ಬೇಕಾದ್ರೆ. ಈ ಥರ ಎಲ್ಲ ಸುಮ್ಮನೆ ತಮಾಷೆನೂ ಇರುತ್ತೆ, ಅದ್ರೊಳಗೆ ಅರ್ಥನೂ ಇರುತ್ತೆ. ಅದರಿಂದ ತಪ್ಪು ನಾವೇನು ಮಾಡಬಾರ್ದು ಅನ್ನೋದನ್ನು ನನ್ನ ಮಗಳಿಗೂ ಹೇಳ್ತಾ ಇರ್ತೀನಿ ಅವಾಗವಾಗ.
ಏನಂದರೆ ಸ್ವಲ್ಪ ಎಲ್ಲರಿಗಿಂತ ಪ್ರಾಣಿ ಮೇಲೆ ಕರುಣೆ ಜಾಸ್ತಿ. ಯಾಕಂದರೆ ನಮ್ಮ ತಂದೆ ತಾಯಿ ಮನೇಲೂ ಅಷ್ಟೇ, ನಮ್ಮ ತಂದೆನೂ ನಾಯಿಗಳ್ನೆಲ್ಲ ಸಾಕಿ ಅಂತ ಹೇಳೋರು, ನಮ್ಮ ಅಮ್ಮನೂ ಅಷ್ಟೇ. ತುಂಬ ಅವರು ಕೂಡ ನಮಗೆ ಅವರಿಂದ ನಾವು ಕಲ್ತಿದ್ದೀವಿ ಅಷ್ಟೇ. ಒಂಚೂರು ನಮ್ಮ ಕೈಯಲ್ಲಿ ಆಗಿದ್ದ ಹೆಲ್ಪ್ನ ಮನುಷ್ಯರಿಗಾಗಲಿ ಪ್ರಾಣಿಗಳಿಗಾಗಲಿ ಯಾರಿಗೇ ಆಗಲಿ ನಮ್ಮಿಂದ ಒಬ್ರಿಗೆ ಒಂದು ಸಣ್ಣ ಇರುವೆಗೂ ಕೂಡ ಹಿಂಸೆ ಆಗಬಾರ್ದು ಅನ್ನೋದೇ ನಮ್ಮ ಉದ್ದೇಶ. ಎಲ್ಲರಿಗೂ ಕೂಡ ನಾನು ಅದನ್ನೇ ಹೇಳೋದು, ಮನುಷ್ಯರಾಗಿ ಮಾನವೀಯತೆಯಿಂದ ಮನುಷ್ಯತ್ವದಿಂದ ಬದುಕಿ ಸಾಧ್ಯವಾದಷ್ಟು ಒಂದು ಸಣ್ಣ ಇರುವೆಗೂ ಕೂಡ ಸಹಾಯ ಮಾಡಬಹುದು. ಒಂದು ಸಣ್ಣ ಸಕ್ಕರೆ ಹಾಕೋದ್ರ ಮೂಲಕ ಅದ್ರ ಹೊಟ್ಟೆ ತುಂಬುತ್ತೆ ಅಂದಾಗ ಹಾಕೋದ್ರಲ್ಲಿ ಏನು ತಪ್ಪಿಲ್ಲ ಅಂತಲೇ ಹೇಳ್ತೀನಿ. ನೋಡಿ, ಎಲ್ಲರೂ ಕುಡಿದ್ರು, ಸಮಾಧಾನ ಆಯ್ತು. ಈಗ ಇನ್ನು ಅಲ್ಲಿಗೆ ಹೋಗೋವರೆಗೂ ಆರಾಮಾಗಿ ಕುತ್ಕೊತಾರೆ. ನೋಡಿ, ಒಂದು ವಾಟ್ಕೆನ್ ತಂದೆ ಗಟ್ಟಿ ಹಾಲು ಒಂದಿಷ್ಟಿದೆ. ಮತ್ತೇನೋ ಕಿರ್ಚಾಡಿದ್ರೆ ಕೊಡ್ತೀನಿ, ಇಲ್ಲ ಡೈರೆಕ್ಟಾಗಿ ಅಲ್ಲೇ ಕರ್ಕೊಂಡು ಹೋಗ್ತೀನಿ ಅಷ್ಟೇ. ಇವಾಗ ಎಲ್ಲರಿಗೂ ಹೊಟ್ಟೆಗೆ ತಂಪಾಗಿದೆ, ನೆಮ್ಮದಿಯಾಗಿ ಮಲ್ಕೊತಾರೆ ಇನ್ನೊಂದು ಸ್ವಲ್ಪ ಹೊತ್ತು. <laughs> ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್. ಮತ್ತೆ ಹೋಗಬೇಕು, ಈವ್ನಿಂಗ್ ಲೇಟ್ ಆಗ್ತಿದೆ. ಓಕೆ, ಬಾಯ್ ಬಾಯ್.
ಬಾಯ್ ಬಾಯ್.
ನೋಡಿ, ಇದು ನಮ್ಮ ಚಿಕ್ಕತ್ತೆ ಮನೆ. ಇಲ್ಲೇ ನಾವು ಮರಿಗಳನ್ನ ಬಿಡೋಕ್ಕೆ ಹೋಗಿದ್ದು. ನೋಡಿ, ಈ ಮನೇಲಿ ಈ ಕರಿ ಒಬ್ಳು ಇರ್ತಾಳೆ. ಇನ್ನು ಎರಡು ಮರಿಗಳನ್ನ ಅವ್ರ ಫ್ರೆಂಡು ಮುಸ್ಲಿಂ ಫ್ರೆಂಡ್ಸ್ ಇದ್ದಾರಂತೆ, ಅವರು ಕೊಡ್ತೀವಿ ಅಂದಿದ್ದಾರೆ. ಮತ್ತೊಂದನ್ನು ನಮ್ಮ ಅತ್ತೆಯವರ ತಾಯಿ ಮನೆ ಪಕ್ಕದ ಬಿಲ್ಡಿಂಗೇ ಇದೆ, ಅಲ್ಲಿ ಒಂದು ಕೊಟ್ಟಿದ್ದಾರೆ. ನೋಡಿ, ದೇಶಾನಿಗೆ ಬಿಟ್ಟು ಬರಲಿಕ್ಕೆ ಇಷ್ಟ ಇಲ್ಲ. ಅವಳನ್ನ ಇಟ್ಕೊಂಡು ಮುದ್ದಾಡ್ತಿದ್ದಾಳೆ. ಇವತ್ತು ಒಂದೇ ದಿನ ನಾನು ಮುದ್ದಾಡೋದು ಅಂತ ಕರೀನಾ. ನೋಡಿ, ಅದು ಹೊಸ ಜಾಗ ಆಗಿರೋದ್ರಿಂದ ಅವ್ರು ಭಯ ಪಡ್ತಿದ್ದಾರೆ. ಸ್ವಲ್ಪ ಅಡ್ಜಸ್ಟ್ ಆಗಬೇಕು ಒಂದು 2 ಡೇಸು. ಅವ್ರ ಮನೇಲಿ ಒಂದು ರೂಮಲ್ಲಿ ಇಟ್ಟಿರೋ, ಅಲ್ಲೇ ಇದ್ದಾರೆ, ಎಲ್ಲೂ ಹೊರಗೆ ಬರಲಿಲ್ಲ. ಸೊ ನಾನು ಹೊರಗೆ ಎತ್ಕೊಂಬಂದು ಸ್ವಲ್ಪ ಬಿಟ್ಟೆ. ಆದರೂ ಕೂಡ ಅದು ಎಲ್ಲರೂ 3 ಮರಿಗಳು ಹೋಗಿ ಒಂದೇ ಕಡೆ ಇದ್ದಾರೆ. ಒಂದು ಮರಿನ ಮಾತ್ರ ಅವತ್ತು ಎತ್ಕೊಂಡು ಹೋಗಿದ್ದೇನೆ, ಪಕ್ಕದ ಬಿಲ್ಡಿಂಗಲ್ಲಿ ಕೊಟ್ಬಿಟ್ವಿ. ಇನ್ನೆರಡು ಅವ್ರ ಫ್ರೆಂಡ್ಸು ಒಂದು 2 ಡೇಸ್ ಆದಮೇಲೆ ತೊಗೊಂಡು ಹೋಗ್ತೀವಿ ಅಂದ್ರಂತೆ. ಸೊ ಒಂದು 3 ಜನನೂ ಅಲ್ಲೇ ಇಟ್ಟಿದ್ದೀವಿ. ನೋಡಿ, ನನಗೂ ಏನೋ ಒಂಥರ ಮನಸ್ಸಿಗೆ ಹಿಂಸೆ ಬಿಡೋಕ್ಕೆ, ಬಟ್ ವಿಧಿ ಇಲ್ಲ. ನೋಡಿ, ಅವ್ರದ್ದು ಒಂದು ರೂಮ್ ಇದೆ ಚಿಕ್ಕದು, ಸ್ಟೋರ್ ರೂಮು. ಅಲ್ಲಿ ಪಾಪ ಬಿಟ್ಕೊಂಡಿದ್ದಾರೆ. ಅಲ್ಲೆಲ್ಲ ನೋಡಿ, ಒಂದು ಇದರಲ್ಲಿ ಮಣ್ಣು ಹಾಕಿ ಇಟ್ಟರೆ ಅಲ್ಲೇ ಟಾಯ್ಲೆಟ್ ಮಾಡುತ್ತೆ, ಆಮೇಲೆ ಎತ್ಕೊಂಡೋಗಿ ಹೊರಗೆ ಹಾಕ್ಬೋದು ಅಂತ ಹೇಳಿದ್ರು. ಬಟ್ಟೆ ಮೇಲೆಲ್ಲ ಹಾಕಲ್ಲ ಅಂದರು. ನೋಡಿ, 3 ಜನ ಒಂದೇ ಕಡೆ ಮಲಗಿದ್ದಾರೆ. ಅವ್ರಿಗೆಲ್ಲ ಹೋಗ್ಬೇಕಾದ್ರೆ ಬಾಯ್ ಬಾಯ್ ಮಾಡ್ತಿದ್ದೆ ನಾನು. ಒಂದು ಕಡೆ ಅಳು ಬರಂಗೆ ಆಗ್ತಿತ್ತು, ಮತ್ತೊಂದು ಕಡೆ ವಿಧಿ ಇಲ್ಲ. ಬಟ್ ಏನೋ ಒಂಥರ ಅದಕ್ಕೆ ಪ್ರಾಣಿಗಳನ್ನ ಸಾಕಬಾರ್ದು, ಸಾಕಿದ್ರೆ ಈ ಥರ ಬಿಟ್ಟು ಬರೋಕ್ಕೆ ಮನ್ಸು ಆಗಲ್ಲ ಅಂತ ಹೇಳೋದು ಅದಕ್ಕೆ. ಬಟ್ ಆದರೂ ಬಂದು ಅವರಾಗ ಅವರೇ ಅಟ್ಯಾಚ್ ಆಗಿಬಿಟ್ಟು ಈಗ ಬಿಟ್ಟು ಬರೋಕ್ಕೆ ನನಗೂ ನನ್ನ ಮಗಳಿಗಂತೂ ಇಷ್ಟ ಆಗಲಿಲ್ಲ. ಬಟ್ ಆದರೂ ಬಿಟ್ಟು ಹೋಗ್ತಾಯಿದ್ದೀವಿ ನೋಡಿ. ಎಲ್ಲ ಒಂದು ಕಡೆ ಮಲಗಿದ್ರು ನಾವು ಹೋಗ್ಬೇಕಾದ್ರೆ. ಸ್ಟೋರ್ ರೂಮು ಅಲ್ಲೇ ಬಿಟ್ಟಿದ್ವಿ. ನೋಡಿ, ಈಚೆ ಬರ್ತಾ ಇದ್ದಾಳೆ. ಕರಿ ಒಬ್ಬಳು ಸ್ವಲ್ಪ ಎದ್ದು ಆಚೆ ಈಚೆ ಓಡಾಡ್ತಾಳೆ. ಇನ್ನೆರಡು ಮರಿಗಳು ಇರೋ ಕಡೆಯೇ ಇರ್ತಾರೆ, ಭಯ ಪಡ್ತಾರೆ. ನೋಡಿ, ನೋಡ್ತಾ ಇದ್ದಾಳೆ ಈಚೆ ಹೊರಗೆ ಹೋಗಿ. ಸ್ವಲ್ಪ ಅಲ್ಲಿವರೆಗೂ ಬರ್ತಾಳೆ. ಹೊಸಬ್ರನ್ನ ನೋಡಿದ್ರೆ ಭಯ ಆಗುತ್ತೆ. ಒಂದು 2 ಡೇಸ್ ಬೇಕು ಅವ್ರಿಗೆ ಅಲ್ಲಿ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋಕ್ಕೆ. ನೋಡಿ, ಒಟ್ಟಲ್ಲಿ ಆಡ್ಕೊಂಡಿದ್ಲು ಕರಿ ಮಾತ್ರ.
ನೋಡ್ತಾ ಇದ್ದಾಳೆ ನನ್ನ ಮಗಳು ನೋಡಿ. ಇದು ಇನ್ನೊಂದು ಮನೇಲಿ ಪಕ್ಕದಲ್ಲಿ ಅವ್ರ ತಾಯಿ ಮನೇಲಿ ಕೊಟ್ಟಿದ್ದು. ಇದಂತೂ ತುಂಬ ಚೆನ್ನಾಗಿ ನೋಡ್ಕೊತಿದ್ದಾರೆ. ನಮಗಂತೂ ತುಂಬ ಖುಷಿ ಆಯಿತು. ಹೇಗೆ ನೋಡ್ಕೊತಿದ್ದಾರೆ ಅಂದರೆ ಮುಂದೆ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ಅದು ಹೆಂಗೆ ರಿಪ್ಲೈ ಮಾಡಿದೆ ಅಂತ.
అంతను భోజనానికి వస్తున్నాడు. అది ఇట్లా నా కొడుకు దేవస్థానం పోయిండాడు.
ಹೌದಾ?
వీరభద్ర స్వామి కొండకి.
ఏమమ్మో? అవును, ఏమి ఏమి పనుకో.
నువ్వు తింటున్నావు కదా. పాలు పాలు పోస్తూ ఉండాము, తాకుతుంది, పండుకుంటుంది.
ಹ್ಞೂ, మంచి బిడ్డ నువ్వు. మంచి బిడ్డ.
అదే అవతలకు పోయిస్తుంది అంటే కట్టేసి ఉంటుంది, ఇప్పుడు పండు ఉంటుంది.
ಕರಿ ಏನು ಓನು ಚೆನ್ನಾಗಿ ನೋಡ್ಕೊತಾರಾ? ಒಂದು ದಿನಕ್ಕೆಲ್ಲ ಗೊತ್ತಾಯ್ತಾ? ಹ್ಞೂ ಸರಿ, ಇಲ್ಲೇ ಇರ್ತೀಯಾ? ನಾವು ಬಿಟ್ಟೋಗೋದಾ? చూడండి అట్లా మాటలకు మాటలు ఇస్తుంది.
<laughs>
అదే అదే.
ಎಲ್ಲದಕ್ಕೂ ಮ್ಯಾ.
ನಾ ಇಲ್ಲೇ ಇರ್ತೀಯಾ? ಹ್ಞೂ, ಇಲ್ಲಿರ್ಬೇಕು ಹುಷಾರಾಗಿ.
ఇంటికి ఎత్తుకొని పోమ్మా తీర్థము.
ಹ್ಞೂ, ಎತ್ಕೊಂಬರ್ತಾರೆ.
ಹುಷಾರಾಗಿರ್ತೀಯಾ?
ఇంటికొనే ఎత్తుకొని పో.
ಹ್ಞೂ, ಹುಷಾರಾಗಿ ಈಚೆ ಹೋಗ್ಬಾರ್ದು. ಚೆನ್ನಾಗಿ ನೋಡ್ಕೊತಾರೆ ನಿನ್ನ. ಇಲ್ಲೇ ಇರು, ಪಾಪು ಥರ ನೋಡ್ಕೊತಾರೆ. ಹ್ಞೂ ಸರಿ ಅಮ್ಮ. ನೀನು ಗುಡ್ ಗರ್ಲ್ ಬಾಯ್ ಅಮ್ಮ, ಗುಡ್ ಬಾಯ್ ನೀನು, ಗುಡ್ ಬಾಯ್. ನೋಡಿ, ಇದು ಕರಿದು ದೊಡ್ಡ ಮಗು ಇದು, ಎಷ್ಟು ಚೆನ್ನಾಗಿ.
దర్శనంలో బాగా ఎన్నేమో దేవస్థానం నిండా వాళ్ళు అంతే గుండ్లపేట.
ಹಾಂ, ನಿಂದ ಬಾಗ. ಹ್ಞೂ ಹಾಯ್, ಹೋಗ್ತಾ ಇದೀವಿ ವಾಪಸ್ಸು.
ಹಾಯ್.
ಎಲ್ಲ ಮರಿಗಳನ್ನ ಬಿಟ್ಟು ನಮಗೂ ಬೇಜಾರು ಅವ್ರನ್ನ ಬಿಟ್ಟು ಹೋಗೋಕ್ಕೆ. ಏನೋ ಒಂಥರ ಫೀಲಿಂಗ್, ಇಷ್ಟು ದಿನ ನಮ್ಮ ಜೊತೆ ಇಟ್ಕೊಂಡು ಬಿಟ್ಟು ಬರೋದಕ್ಕೆ. ಬಟ್ ಖುಷಿಯಾಗಿ ಚೆನ್ನಾಗಂತ ನೋಡ್ಕೊತಾರೆ, ನಮ್ಗೆ ಗೊತ್ತಾಯಿತು. ತುಂಬ ಚೆನ್ನಾಗಿ ನಾವು ನೋಡ್ಕೊಳ್ಳೋದ್ಕಿಂತ ಚೆನ್ನಾಗಿ ನೋಡ್ಕೊತಾರೆ ಅವ್ರ ಮನೇಲಿ. ಇಬ್ಬರು ಮನೇಲೂ, ಒಂದು ಅಲ್ಲಿ ನಮ್ಮ ಅತ್ತೆ ಮನೇಲಿ, ಅವರ ತಾಯಿ ಮನೇಲಿ, ಇಬ್ಬರು ಮನೇಲೂ ಒಂದೊಂದಿದೆ. ಇನ್ನೆರಡನ್ನ ಬೇರೆಯವ್ರಿಗೆ ಕೊಡ್ತೀವಿ ಅಂದಿದ್ದಾರೆ. ಸದ್ಯಕ್ಕೆಲ್ಲ ಮೂರು ಜನ ಒಂದು ಕಡೆ ಇದ್ದಾರೆ, ಒಬ್ಳು ಒಂದು ಕಡೆ ಇದೆ. ಚೆನ್ನಾಗಿ ನೋಡ್ಕೊತಿದ್ದಾರೆ, ಖುಷಿ ಆಯಿತು. ಬಟ್ ನಮಗೆ ಬೇಜಾರು ದೇಶನಿಗೂ ನನಗೂ. ಬರ್ತಾ ಇರ್ಬೇಕಾದ್ರೆ ಕಣ್ಣಲ್ಲೇ ನೀರು ಬರಂಗಾಯ್ತು. ಬಟ್ ಏನೂ ಮಾಡ್ಲಿಕ್ಕಾಗಲ್ಲ, ಎಲ್ಲರ ಮುಂದೆ ಅಳೋಕ್ಕಾಗಲ್ಲ ಅಂದ್ಬಿಟ್ಟು ಹಾಗೆ ತೊಳ್ಕೊಂಡು ವಾಪಸ್ ಬರ್ತಾ ಬೆಂಗಳೂರು ಕಡೆ. ಬಟ್ ಸೇಫಾಗಿ ಚೆನ್ನಾಗಿದೆ ಸಾಕು. ಅಲ್ಲಿನೂ ಕೂಡ ಈಚೆ ನಾಯಿಗಳು ಕಟ ಅಂತೆ, ಸೊ ಕಟ್ಟ ಹಾಕ್ಕೊಂಡು ಒಳಗೆ ಇಟ್ಕೊತೀವಿ ವರಂಡದಲ್ಲಿ ಅಂತ ಹೇಳಿದ್ದಾರೆ. ಬಟ್ ಎಲ್ಲೂ ಯಾರು ನಾಯಿ ಬಾಯಿಗೂ ಹೋಗ್ದಿರ ಅವ್ರ ಪಾಡಿಗೆ ಅವ್ರು ಚೆನ್ನಾಗಿ ಬೆಳ್ಕೊಂಡ್ರೆ ಸಾಕು ಅಷ್ಟೇ. ನಾವು ದೇಶ ನೀನು ಕೇಳಿ ಮಾತಾಡೋ ದೇಶನೇ.
ಬೇಜಾರಾಗ್ತಾ ಇದೆ ಬಿಟ್ಟು ಹೋಗಕ್ಕೆ.
ಬಟ್ ಒಂದಿನ ಎರಡು ದಿನ ಆಮೇಲೆ ಅಡ್ಜಸ್ಟ್ ಆಗುತ್ತೆ. ಒಂದೆರಡು ದಿನ ಮನೆಯೆಲ್ಲ ಖಾಲಿ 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 ಅನಿಸುತ್ತೆ.
ಚಿಕ್ಕ ಮರಿ ಇದೆಯಲ್ಲ.
ಬಟ್ ಒಂದು ಚಿಕ್ಕ ಮರಿ ಇದೆ. ಬಟ್ ಅದಿದ್ರೂ ಕೂಡ ಇವ್ರುಗಳ್ದು ತೀಟೆ ಅದೆಲ್ಲ ಇಷ್ಟು ದಿನದಿಂದ ನೋಡ್ತಿದ್ವಲ್ಲ, ಮಿಸ್ ಮಾಡ್ಕೊತೀವಿ. ಬಟ್ ಒಂದು ಕಡೆ ತಲುಪಿಸಿರೋ ಸಮಾಧಾನ ಅಂತೂ ಇದೆ ಅಷ್ಟೇ ಅಷ್ಟೇ. ಹೋಗ್ತಾ ಇದೀವಿ, ಏನೋ ಬೇಜಾರಾಗಿ ಕೂತಿದ್ದೀವಿ, ಏನೋ ಕಳ್ಕೊಂಡಂಗೆ. ಏನೂ ಮಾಡೋಕ್ಕಾಗಲ್ಲ. ಇನ್ನು ಬೆಂಗಳೂರಿಗೆ ಹೋಗೋದು ಅಷ್ಟೇ, ಇನ್ನೆಲ್ಲೂ ಇಲ್ಲ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಓಕೆ, ಬಾಯ್.
ಬಾಯ್.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅದು ಬ್ಲಫ್ ಓಪನ್ ಇರುತ್ತಾ ರೀ? ಬ್ಲಫ್ ಇರುತ್ತೆ, ಓಪನ್ ಇರುತ್ತಂತೆ. ಆದಷ್ಟು ಸಾಧ್ಯ ಆದರೆ ಅಲ್ಲಿಗೆ ಹೋಗ್ತೀವಿ. ಆ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀವಿ ಅಲ್ಲಿ ಹೋದರೆ. ನೋಡೋಣ. ಬಾಯ್.